ಮೀಸಲಾತಿ ಸಂಬಂಧಿಸಿದಂತೆ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವು ಮಾರ್ಚ್ 3, 2025ರಂದು ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿ ಪರಿಶಿಷ್ಟ ಜಾತಿಗಳ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸ ಸಮೀಕ್ಷೆ ನಡೆಸಬೇಕೆಂದು ತೀರ್ಮಾನಿಸಿರುವುದನ್ನು ನಾವು ಸ್ವಾಗತಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಬಂಜಾರ ಯುವಕರ ಮತ್ತು ವಿದ್ಯಾರ್ಥಿ ಸಂಘದ ರಾಜ್ಯಾಧ್ಯಕ್ಷರಾದ ಗಿರೀಶ್ ಡಿಆರ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 1, 2024ರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ಅತಿ ಹಿಂದುಳಿದ ಜಾತಿಗಳನ್ನು ಗುರುತಿಸಿ ಒಳ ಮೀಸಲಾತಿಯನ್ನು ಕಲ್ಪಿಸುವ ಅಧಿಕಾರವನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ನೀಡಿದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಿದ್ದು, ಸದರಿ ಆಯೋಗ 2 ತಿಂಗಳುಗಳ ಅಧ್ಯಯನ ನಡೆಸಿ ಮಾರ್ಚ್ 27, 2025ರಂದು ಸರ್ಕಾರಕ್ಕೆ 104 ಪುಟಗಳ ಮಧ್ಯಂತರ ವರದಿ ಸಲ್ಲಿಸಿದ್ದು, ರಾಜ್ಯದ ಪರಿಶಿಷ್ಟ ಜಾತಿಗಳ ಉಪಜಾತಿಗಳ ವೈಜ್ಞಾನಿಕ ದತ್ತಾಂಶಗಳನ್ನು ಸಂಗ್ರಹಿಸಲು ಹೊಸ ಸಮೀಕ್ಷೆ ನಡೆಸಲು 2 ತಿಂಗಳ ಕಾಲ ಕಾಲಾವಕಾಶ ಕೋರಿದ್ದು, ರಾಜ್ಯ ಸಚಿವ ಸಂಪುಟ ಒಪ್ಪಿಗೆ ಸೂಚಿಸಿದೆ ಎಂದರು.
ಸಿದ್ದರಾಮಯ್ಯನವರು ಈಗಾಗಲೇ ನವೆಂಬರ್ ತಿಂಗಳಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾಗಿದ್ದಂತಹ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಏಕ ಸದಸ್ಯ ಆಯೋಗವನ್ನ ರಚನೆ ಮಾಡಿದೆ. ಈಗ ಮೊನ್ನೆ ದಿನ ಅಂದ್ರೆ 27ನೇ ತಾರೀಕು ನಾಗಮೋಹನ್ ದಾಸ್ ಆಯೋಗ ಸರ್ಕಾರಕ್ಕೆ ಸುಮಾರು ಒಂದು 104 ಪುಟಗಳ ಒಂದು ಮಧ್ಯಂತರ ವರದಿಯನ್ನ ಸಲ್ಲಿಸಿದ್ದೆ. ನಮಗೆ ಬಹಳಷ್ಟು ಒಂದು ಆತಂಕ ಇತ್ತು. ಈಗಾಗಲೇ ಸುಪ್ರೀಂ ಕೋರ್ಟ್ ತನ್ನ ಟರ್ಮ್ಸ್ ಅಂಡ್ ರೆಫರೆನ್ಸ್ ಅಲ್ಲಿ ಹೇಳಿರೋ ಹಾಗೆ ವೈಜ್ಞಾನಿಕ ದತ್ತಾಂಶಗಳನ್ನ ಸಂಗ್ರಹಿಸಬೇಕು ಅಂತ ಹೇಳಿ. ಬಹುಶಃ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ನಮ್ಮ ಪರಿಶಿಷ್ಟ ಜಾತಿಯ ಉಪಜಾತಿಗಳ 101 ಉಪಜಾತಿಗಳ ಯಾವುದೇ ರೀತಿಯ ವೈಜ್ಞಾನಿಕ ದತ್ತಾಂಶಗಳಿಲ್ಲ. 2011ರ ಏನು ಕೇಂದ್ರ ಸರ್ಕಾರ ಜನಗಣತಿಯನ್ನ ನಡೆಸಿತ್ತು, ಅದರ ಒಂದು ಅಂಕಿಅಂಶಗಳನ್ನ ಬಿಟ್ರೆ ನಮ್ಮ ಕಣ್ಮುಂದೆ ಸದಾಶಿವ ಆಯೋಗದ ಒಂದು ಅಂಕಿಅಂಶಗಳಿತ್ತು. ಅದನ್ನ ಕಳೆದ ಬಾರಿಯ ಬಿಜೆಪಿ ಸರ್ಕಾರ ಅಪ್ರಸ್ತುತ ಅಂತ ಹೇಳಿ ತಿರಸ್ಕಾರ ಮಾಡಲಾಗಿತ್ತು. ತದನಂತರ ಕಳೆದ ಬಾರಿಯ ಸರ್ಕಾರದಲ್ಲಿ ಅಂದಿನ ಕಾನೂನು ಸಚಿವರಾಗಿದ್ದಂತಹ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ಕೂಡ ಕೆಲವು ಅಂಕಿಅಂಶಗಳನ್ನು ಶಿಫಾರಸು ಮಾಡಿತ್ತು. ಅದನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗಿರಲಿಲ್ಲ. ಅದಾದ ನಂತರ ಈ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾಂತರಾಜ ಆಯೋಗದ ಒಂದು ವರದಿ ಕೂಡ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ರು ಕೂಡ ಇವತ್ತಿನವರೆಗೂ ಸರ್ಕಾರ ಕಾಂತರಾಜ ಆಯೋಗದ ವರದಿಯನ್ನ ಎಲ್ಲೂ ಕೂಡ ಒಪ್ಪಿಕೊಂಡಿಲ್ಲ ಮತ್ತು ಬಹಿರಂಗ ಪಡಿಸುವ ಕೆಲಸವನ್ನ ಮಾಡಿಲ್ಲ. ಹಾಗಾಗಿ ಇವತ್ತು ನಮ್ಮ ಸಮುದಾಯಗಳಲ್ಲಿ ಬಹಳಷ್ಟು ಆತಂಕ ಆಯಿತು, ಸರ್ಕಾರ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಅನ್ನ ಯಾವ ರೀತಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ಈಗ ನಾಗಮೋಹನ್ ದಾಸ್ ಆಯೋಗದ ಮುಂದೆ ನಾವುಗಳು ಕೂಡ, ನಮ್ಮ ಸಮುದಾಯ ಕೂಡ ಸಾಕಷ್ಟು ಮನವಿಯನ್ನ ಬೆಂಗಳೂರಿನಲ್ಲಿ ಸಲ್ಲಿಸುವಂತ ಕೆಲಸವನ್ನ ಮಾಡಿತ್ತು. ಅದರಲ್ಲಿ ನಮ್ಮ ಒಂದು ಮುಖ್ಯವಾದಂತಹ ಬೇಡಿಕೆ ಇದ್ದದ್ದು, ಹಿಂದಿನ ಯಾವುದೇ ಆಯೋಗದ ವರದಿಯನ್ನ ಪರಿಗಣನೆಗೆ ತೆಗೆದುಕೊಳ್ಬಾರ್ದು, ಯಾಕೆಂದ್ರೆ ಅವೆಲ್ಲವೂ ಪ್ರಸ್ತುತ. ಆಯೋಗ ಹೊಸದಾದ ಸಮೀಕ್ಷೆಯನ್ನ ಮಾಡಬೇಕು ಅಂತೇಳಿ ಮಾನ್ಯ ನಾಗಮೋಹನ್ ದಾಸ್ ಅವರ ಬಳಿ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಆದ್ರೆ ಇವತ್ತು ಮೊನ್ನೆಯ ದಿನ ನಾಗಮೋಹನ್ ದಾಸ್ ಅವರು ನಮ್ಮೆಲ್ಲರ ಮನವಿಗಳನ್ನ ಆಶೋತ್ತರಗಳಿಗೆ ಒಂದು ಬೆಲೆಯನ್ನ ಕೊಡುವಂತ ಕೆಲಸ ಮಾಡಿದ್ರು. ನಮ್ಮ ಮನವಿಯನ್ನ ಪುರಸ್ಕರಿಸುವ ಕೆಲಸವನ್ನ ಮಾಡಿ ಹೊಸ ಸಮೀಕ್ಷೆಯ ಮೂಲಕವೇ ಒಳ ಮೀಸಲಾತಿಯ ಶಿಫಾರಸನ್ನು ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಮ್ಮ ಬಂಜಾರ ಸಮುದಾಯದ ವತಿಯಿಂದ ಅವರ ಒಂದು ತೀರ್ಮಾನವನ್ನ ನಾವು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಎರಡನೆಯದು, ಈಗಾಗಲೇ ಶಿಫಾರಸಿನಲ್ಲಿ ಅವರು ಹೇಳಿದ್ದಾರೆ, ವೈಜ್ಞಾನಿಕವಾಗಿ ತಂತ್ರಜ್ಞಾನವನ್ನು ಬಳಸಿ 30ರಿಂದ 40 ದಿನಗಳಲ್ಲಿ ಸಮೀಕ್ಷೆ ನಡೆಸಬಹುದು ಅಂತ ಹೇಳಿ. ಇವತ್ತಿನವರೆಗೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಪರಿಶಿಷ್ಟ ಸಮುದಾಯಗಳ ನಿಖರವಾದ ಜನಸಂಖ್ಯೆ ಯಾರಿಗೂ ಕೂಡ ಗೊತ್ತಿಲ್ಲ. ಇತ್ತೀಚಿನ ಕೆಲ ಆಯೋಗಗಳು 1.5 ಕೋಟಿ ಇದೆ, 1 ಕೋಟಿ 80 ಲಕ್ಷ ಇದೆ, ಅದಕ್ಕಿಂತ ಜಾಸ್ತಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅವರ ಒಂದು ಶಿಫಾರಸು ಏನೇ ಇದ್ರೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡೋದಾದ್ರೆ ಮೊದಲ ಸ್ಥಾನದಲ್ಲಿ ಇವತ್ತು ದಲಿತ ಸಮುದಾಯಗಳಿವೆ. ಇವರು 30ರಿಂದ 40 ದಿನಗಳಲ್ಲಿ ನಾವು ಟೆಕ್ನಾಲಜಿಯನ್ನು ಬಳಸಿ ಸೈಂಟಿಫಿಕ್ ಆಗಿ ನಾವು ವರದಿಯನ್ನು ಕೊಡ್ತೇವೆ ಎನ್ನುವಂಥದ್ದು ನಿಜಕ್ಕೂ ಅದು ಒಪ್ಪುವಂತ ವಿಚಾರವಲ್ಲ. ರಾಜ್ಯದ 1.5 ಕೋಟಿಗೂ ಅಧಿಕ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಸಮುದಾಯಗಳ ವಾಸ್ತವಿಕ ದತ್ತಾಂಶಗಳನ್ನ, ಅಂಕಿಅಂಶಗಳನ್ನ ನಾಗಮೋಹನ್ ದಾಸ್ ಆಯೋಗದವರು 30ರಿಂದ 40 ದಿನಗಳಲ್ಲಿ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದು ಅಸಾಧ್ಯವಾಗಿರ್ತಕ್ಕಂಥ ಮಾತು. ಹಾಗಾಗಿ ತರಾತುರಿಯಲ್ಲಿ ಒಳ ಮೀಸಲಾತಿಯ ಮಂಡಿಸುವ ಸಲುವಾಗಿ ಈ ಸಮೀಕ್ಷೆಗಳು ಹಾದಿ ತಪ್ಪಬಾರದು ಎನ್ನುವಂಥದ್ದು ನಮ್ಮದೊಂದು ಆಗ್ರಹ. ಸರ್ಕಾರ ಸುದೀರ್ಘ ಸಮಯ ತೆಗೆದುಕೊಂಡು ಸಮೀಕ್ಷೆ ಮಾಡಬೇಕು. ಇವತ್ತು ಸಮೀಕ್ಷೆ ಮಾಡುವಂಥದ್ದು ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂತಹ ಒಂದು ಅಧಿಕಾರ, ಆದ್ರೆ ಗಣತಿಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಇವರು ಯಾವ ರೀತಿಯ ಸಮೀಕ್ಷೆಯನ್ನ ಮಾಡ್ತಾರೆ ಎನ್ನುವಂಥದ್ದು ಮಧ್ಯಂತರ ವರದಿಯಲ್ಲಿ ತಿಳಿಸಿಲ್ಲ. ಮನೆ ಮನೆಗೆ ತೆರಳಿ ಸಮೀಕ್ಷೆಯನ್ನ ಮಾಡ್ತಾರೋ ಅಥವಾ ಇತರ ಯಾವುದೇ ರೆಫರೆನ್ಸ್ ಅನ್ನ ಆಯೋಗದ ವರದಿಯನ್ನ ಬೇಸಿಸ್ ಮಾಡಿ ಸಮೀಕ್ಷೆ ಮಾಡ್ತಾರೋ ಎನ್ನುವಂಥದ್ದು ಮಧ್ಯಂತರ ವರದಿಯಲ್ಲಿ ನಾಗಮೋಹನ್ ದಾಸ್ ಅವರು ಮಾಹಿತಿಯನ್ನ ನೀಡಿಲ್ಲ. ಹಾಗಾಗಿ ಇದು ನಮಗೆ ಸ್ವಲ್ಪ ಗೊಂದಲ ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಹೋಗ್ಲಿ, ಈಗ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡೋದಾದ್ರೂ ಕೂಡ ಬೇಸಿಗೆ ಕಾಲದಲ್ಲಿ, ಇವತ್ತು ಬೇಸಿಗೆಯ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗ ಮತ್ತೆ ಮಧ್ಯ ಕರ್ನಾಟಕ ಭಾಗದ ನಮ್ಮ ತಾಂಡಗಳಲ್ಲಿ ಇವತ್ತು ವಲಸಿಗರು ಆ ಸ್ಥಳೀಯ ಪ್ರದೇಶದಲ್ಲಿ ಯಾರು ಕೂಡ ಇರಲ್ಲ. ಯಾಕಂದ್ರೆ ಬೇಸಿಗೆ ಬಂತು ಅಂತ ಅಂದ್ರೆ ಕಡಲ ತೀರಗಳಿಗೆ ಹೋಗ್ತಾರೆ, ಗೋವಾಗೆ ಹೋಗ್ತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಕಾಫಿ ಸೀಮೆಗಳಿಗೆ ಹೋಗ್ತಾರೆ. ಯಾಕಂದ್ರೆ ಬೇಸಿಗೆಯಲ್ಲಿ ಅವ್ರಿಗೆ ಸ್ಥಳೀಯವಾಗಿ ಯಾವುದೇ ರೀತಿಯ ಉದ್ಯೋಗ ಸಿಗೋದಿಲ್ಲ. ಇವ್ರು ಮನೆ ಮನೆಗೆ ಸಮೀಕ್ಷೆಗೆ ಹೋದ್ರು ಕೂಡ ಮನೆ ಬೀಗ ಹಾಕಿರುತ್ತೆ ವಿನಃ ಅವರಿಗೆ ಯಾವುದೇ ರೀತಿಯ ನಿಖರವಾದಂತಹ ನಮ್ಮ ಸಮುದಾಯಗಳ ಅಂಕಿಅಂಶಗಳ, ದತ್ತಾಂಶಗಳ ಮಾಹಿತಿ ಸಿಗೋದಿಲ್ಲ. ಹಾಗಾಗಿ ಇದರ ಬಗ್ಗೆ ಕೂಡ ನಮಗೆ ಸಾಕಷ್ಟು ಗೊಂದಲ ಇದೆ, ಯಾವ ರೀತಿ ಸಮೀಕ್ಷೆ ಇದಾಗುತ್ತೆ ಅಂತೇಳಿ. ಹಾಗಾಗಿ ಸರ್ಕಾರ ವಿಶೇಷವಾಗಿ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಈ ಬಂಜಾರ ಸಮುದಾಯದ ವಲಸಿಗರ ಗಣನೆಗೆ ತೆಗೆದುಕೊಳ್ಳಲೇಬೇಕು. ಯಾಕಂದ್ರೆ ಬಹುಪಾಲು ಈ ಕಡೆ ಉತ್ತರ ಕರ್ನಾಟಕ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಹೋದ್ರೆ ತಾಂಡಾದಲ್ಲಿ ಸುಮಾರು ಒಂದು 100 ಮನೆ ಇದ್ರೆ 70ರಿಂದ 80 ಮನೆಗಳು ಕುಟುಂಬ ಸಮೇತ ವಲಸೆ ಹೋಗುವಂತದ್ದನ್ನ ನಾವು ಕಾಣ್ತೇವೆ. ಮನೇಲಿ ಒಬ್ಬರು ಕೂಡ ಇರೋದಿಲ್ಲ, ಮನೆ ಬೀಗ ಹಾಕಿರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಸಮೀಕ್ಷೆಯನ್ನ ಮಾಡಿದ್ರೆ ಸರ್ಕಾರಕ್ಕೆ ಯಾವುದೇ ರೀತಿಯ ದತ್ತಾಂಶಗಳಾಗ್ಲಿ ಮಾಹಿತಿಗಳು ಖಂಡಿತವಾಗಿಯೂ ಸಿಗೋದಿಲ್ಲ. ಹಾಗಾಗಿ ವಲಸಿಗರ ಬಗ್ಗೆ ವಿಶೇಷವಾಗಿ ಸರ್ಕಾರ ಕಾಳಜಿಯನ್ನು ವಹಿಸಲೇಬೇಕು. ಮತ್ತೆ ಈ ಹಿಂದೆ 15% ಮೀಸಲಾತಿ ಇದ್ದದನ್ನ 17%ಗೆ ಮಾನ್ಯ ಬಸವರಾಜ ಬೊಮ್ಮಾಯಿ ಸರ್ಕಾರ ಹೆಚ್ಚಿಗೆ ಮಾಡಿತ್ತು. ಆ ಸಂದರ್ಭದಲ್ಲಿ ನಮ್ಮ ಬಂಜಾರ ಸಮುದಾಯ, ಬೋವಿ ಸಮುದಾಯ ಮತ್ತೆ ಕೊರಚ ಕೊರ್ಮ ಸಮುದಾಯಗಳಿಗೆ 4.5% ಒಳ ಮೀಸಲಾತಿಯನ್ನ ಕಳೆದ ಸರ್ಕಾರ ಶಿಫಾರಸು ಮಾಡಿತ್ತು. ಆದರೆ ಪ್ರಸ್ತುತ ಸರ್ಕಾರ, ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ಶಿಫಾರಸು ಮಾಡಿದ್ದಕ್ಕಿಂತ ಕಡಿಮೆ ಏನಾದರೂ ನಮ್ಮ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಕಲ್ಪಿಸುವಂತ ಕೆಲಸ ಮಾಡಿದ್ರೆ ಅದಕ್ಕೆ ಇಡೀ ನಮ್ಮ ಬಂಜಾರ, ಬೋವಿ, ಕೊರಚ, ಕೊರ್ಮ ಮತ್ತೆ ಎಲ್ಲ ಅಲೆಮಾರಿ ಸಮುದಾಯಗಳ ಸಂಪೂರ್ಣ ವಿರೋಧವಿದೆ. ಯಾಕಂದ್ರೆ ಕಳೆದ ಬಾರಿಯ ಚುನಾವಣಾ ಪೂರ್ವದಲ್ಲಿ ಆದಂತ ಎಲ್ಲ ಘಟನೆಗಳು, ಬೆಳವಣಿಗೆಗಳು ತಮ್ಮ ಗಮನಕ್ಕಿದೆ. ನಾವು ಮಾನ್ಯ ಯಡಿಯೂರಪ್ಪನವರ ಶಿಕಾರಿಪುರಕ್ಕೂ ಕೂಡ ಒಂದು ಪ್ರತಿಭಟನೆ ಹೋರಾಟವನ್ನ ಮಾಡಿದ್ವಿ. ಅದರ ಒಂದು ಇಂಪ್ಯಾಕ್ಟ್ ಯಾವ ರೀತಿ ಆಯ್ತು ಅಂದ್ರೆ ಇವತ್ತು.